ದಯಮಾಡಿ ಎರಡೂ ಕಲಾ ತಂಡದವರು ತಮ್ಮ ಬುಕ್ಗಳನ್ನು ದಯಮಾಡಿ ಸ್ಟೇಜಿಗೆ ತಗೊಂಡು ಬರ್ಬೇಕಂತೇಳಿ ವಿನಂತಿ.
ಹೌದು.
ಎರಡೂ ಕಲಾ ತಂಡದವರು ತಮ್ಮ ಬುಕ್ಗಳ ಸ್ಟೇಜಿಗೆ ತಂದು ಫೋನ್ ಸ್ವಿಚ್ ಆಫ್ ಮಾಡಿದ ಮೇಲೆ ನಮಗೆ ನಿರ್ಣಯ ಹೇಳಂತೇಳಿ ಕಮಿಟಿ ಅವರು ಹೇಳಿಕೊಟ್ಟಾರ. ಆ ಕಾರಣಕ್ಕಾಗಿ ಎರಡೂ ಕಲಾ ತಂಡದವರು ತಮ್ಮ ಬುಕ್ಗಳನ್ನು ಮಾಸ್ತರ್ಗಳ ಸಮೇತ ಫೋನ್ಗಳ ಸಮೇತ ವೇದಿಕೆಗೆ ಬರಬೇಕಂತೇಳಿ ಎರಡೂ ಕಲಾ ತಂಡದವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಹೌದು.
ಮಾಡಬೇಕು.
ಹಾ ಹಾ ಹತ್ ಓಕೆ ರೀ.
ಎರಡೂ ಕಲಾ ತಂಡದವರು ಒಟ್ಟು ಬುಕ್ ತಗೊಂಡು ಬಂದು ಸ್ಟೇಜಿಗೆ ಕೊಂಡ್ರಬೇಕು.
ತಟ್ಟಟ್ಟು ಉಯ್ಯತ್ ಹೇಳ್ರಿ ಮುಂದ.
ಎರಡೂ ಕಲಾ ತಂಡದ ಬುಕ್ಗಳು ವೇದಿಕೆಗೆ ಬಂದದ್ದಾಯಿತು. ಎಲ್ಲ ಮಾಸ್ತರ್ಗಳು ವೇದಿಕೆಗೆ ಬರಬೇಕು. ಎರಡೂ ಕಡೆ ತಂಡದ ಎರಡೂ ಕಲಾ ತಂಡದ ಮಾಸ್ತರ್ಗಳು ವೇದಿಕೆಗೆ ಬರಬೇಕು. ದಯಮಾಡಿ ಪಟ್ ಪಟ್ ತಮ್ಮ ಫೋನುಗಳನ್ನು ಸ್ವಿಚ್ ಆಫ್ ಮಾಡಿ ಒಂದು ಟವೆಲ್ದಾಗ ಕಟ್ಟಿ ನಮ್ಮ ಕೈಯಾಗ ಕೊಡ್ಬೇಕು. ಸರ್, ಫೋನ್ ಸ್ವಿಚ್ ಆಫ್ ಮಾಡಿ ನಮ್ಮ ಕೈಯಾಗ ಕಟ್ಟಿ ಕೊಡಿ. ಯಾಕಂದ್ರೆ ಈಗಾಗಲೇ ಸಮಯ ಭಾಳ ಆಗ್ಯದ. ದಯಮಾಡಿ ಎರಡೂ ಕಲಾ ತಂಡದವರು ಸ್ವಲ್ಪ ಸಹಕಾರ ಕೊಡ್ರಿ ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ನೋಡ್ರಿ, ಏನು ಉಳಿದಿದ್ದೆಲ್ಲ ಈ ಕಡೆ ಲಕ್ಷ ಕೊಡ್ಬೇಕಿಬ್ರು. ಅಷ್ಟು ಫೋನ್ ಕಟ್ರಿ, ಒಂದೊಂದು ಫೋನ್ ನೀವು ರೆಕಾರ್ಡಿಂಗ್ ಮಾಡ್ಕೊಳಕ್ಕೆ ಇಟ್ಕೋರಿ. ಆಮೇಲೆ ನಿರ್ಣಯ ಮುಗಿದ ಮೇಲತ್ತ ಆ ಫೋನನ್ನು ಬೇಕಾದ್ರೆ ಕಟ್ಟಾಕತ್ರಿ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪಿಗೂ ಎತ್ತನಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ಎನಗೆಯೂ ಎತ್ತನಿಂದೆತ್ತ ಸಂಬಂಧವಯ್ಯ ಸಂಬಂಧವಯ್ಯ ಅನ್ನತಕ್ಕಂಥ ಬಸವಾದಿ ಪ್ರಮಥರ ವಚನಾಮೃತವನ್ನು ಮೊದಲಿಗೆ ಸವಿಯುತ್ತ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದಾದಿ ಜಗದ್ಗುರುಗಳು ಅನಿಸಿಕೊಂಡಿರ್ತಕ್ಕಂಥ ಆ ತಂದೆ ರೇವಣ ಸಿದ್ದೇಶ್ವರ ದಿವ್ಯ ಚರಣಾರವಿಂದಗಳಿಗೆ ಅನಂತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಯಾವ ರೇವಣ ಸಿದ್ದೇಶ್ವರ ಶಿಶುಮಗನಾಗಿರ್ತಕ್ಕಂಥ ಹಾಲು ಮತದ ಮೂಲ ಕುಲಗುರು ಅನಿಸಿಕೊಂಡಿರ್ತಕ್ಕಂಥ ಆ ನನ್ನಪ್ಪ ಸಿಡಿಯಾನ ಸಿದ್ಧ, ನಾಗ್ಟಾನ ಸಿದ್ಧ, ಹೂನೂರು ಸಿದ್ಧ, ಕ್ವಾನೂರು ಸಿದ್ಧ, ಆಲಕನೂರ ಕರೆ ಸಿದ್ಧ ಎಂಬ ಪಂಚಮಠದೊಳಗೆ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರಾನ ದೇವರ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ, ಯಾವ ಲಿಂಗ ಬೀರಾನ ದೇವರ ಶಿಶುಮಗನಾಗಿರ್ತಕ್ಕಂಥ ಹಾಲು ಮತದಲ್ಲಿ ಹೊಕ್ಕು ಹೋರಾಡಿರ್ತಕ್ಕಂಥ ಆ ನನ್ನಪ್ಪ ಹುಲಿಜಂತಿ ಗ್ರಾಮದೊಳಗೆ ಇಂಬಾದ ಜಾಗವನ್ನು ನೋಡಿ ವಾಸಗೈದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯರ ದಿವ್ಯ ಚರಣಾರವಿಂದಗಳಿಗೆ ಅನಂತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಯಾವ ಬೆಳಗಾವಿ ಜಿಲ್ಲೆಯ ಪೈಕಿ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರ್ತಕ್ಕಂಥ ಚಿಂಚಲಿ ಮಠದೊಳಗ ಇಂಬಾದ ಜಾಗವನ್ನು ನೋಡಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿ ಮಾಯಕ್ಕ ದೇವಿಯ ಅಡಿದಾವರಿಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ, ಯಾವ ಇದೇ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದ
ಹಾ ಹಾ ಹೌದು ಹೌದ್ರಿಪ್ಪ. ಹಾ ಸಲ್ಲಿಸುತ್ತ. ಹೌದು ಹೌದು. ಹಾ ಹಾ ಸಲ್ಲಿಸುತ್ತ. ಹಾ ಹೌದು ಹೌದು. ಹೌದು ಹೌದು. ಹಾ ಹಾ ಹಾ
ಎಡಿ ಮಾಯಕ್ಕ ದೇವಿ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಇಲ್ಲಿ ಎರಡು ಮೇಳಗಳನ್ನು ಕರ್ಕೊಂಡು ಹಗಲಿ ಆ ತಾಯಿ ಜಾತ್ರೆಯನ್ನು ಮಾಡಿದಾರ.
ಹೌದು. ಹಾ.
ರಾತ್ರಿ ಹೊತ್ತಿನೊಳಗೆ ಜಾಗರಣೆಯನ್ನು ಮಾಡಕತ್ತೀವಿ.
ಹೌದೌದು.
ಆ ತಾಯಿಗಾದರೂ ಕೂಡ ಎಡಿ ಮಾಯಕ್ಕನ ಆ ಕರ್ತೃಗತಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ಆ ಒಂದು ತಾಯಿ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾ ತಂಡಗಳನ್ನು ನಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ಇಲ್ಲಿ ನಮ್ಮ ಒಂದು ಪಟ್ಟಣದವರು ಅಷ್ಟೇ ಅಲ್ಲದೆ ಈ ಒಂದು ಉತ್ತರ ಕರ್ನಾಟಕದೊಳಗ ಆ ಡೊಳ್ಳಿನ ಹಾಡಕ್ಕಿಗಳನ್ನು ಕೇಳತಕ್ಕಂಥ ಎಲ್ಲ ಕಲಾ ಪ್ರೇಕ್ಷಕರು ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಆ ಎಡಿ ಮಾಯಕ್ಕನ ಗುಡಿ ಒಳಗನ ಕಾರ್ಯಕ್ರಮ ನಡೆದಿತ್ತಪ್ಪ ಅಂತಂದ್ರೆ ಜಗ ಹಿಡಿಸ್ತಿರಿಕಿಲ್ಲೇನೋ ಅನ್ನಿಸ್ತದ ನನ್ನ ಅಭಿಪ್ರಾಯದೊಳಗ.
ಹೌದು. ಹಾ ಹಾ.
ಅಷ್ಟು ಜನ ಕೂಡ್ತಿತ್ತು.
ಹೌದೌದು. ಹಾ.
ಅನಿವಾರ್ಯ ಕಾರಣಕ್ಕಾಗಿ ಆ ವರುಣ ದೇವನ ಆರ್ಭಟದಿಂದಾಗಿ ಇಷ್ಟಾದರೂ ಕೂಡ ಜನ ಕೂಡಿದಾರ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂದೆ ತಂಗಿಯಂದಿರಿಗೆ, ತಂದೆ ತಾಯಿಗಳಿಗೆ, ಬಂಧು ಬಳಗದವರಿಗೆ, ಅವರವರನ್ನದು ಎಲ್ಲರೂ ಕೂಡ್ಕೊಂಡು ಎಷ್ಟು ಶಾಂತ ರೀತಿಯಿಂದ ಕುಂತ ಕಾರ್ಯಕ್ರಮ ನಡೆಸಿಕೊಡಾಕತ್ತೀರಿ, ಕುಂತ ಕೇಳಾಕತ್ತೀರಿ. ಹೊತ್ತು ಹೊಂಡುತನ ಇದೇ ಶಾಂತ ರೀತಿಯಿಂದ ಇಟ್ಕೊಂಡು ನೀವೆಲ್ಲರೂ ಎದ್ದು ಹೋಗ್ಲಾರ್ದ ಇದೇ ಶಾಂತ ರೀತಿ ಇಟ್ಕೊಂಡು ಕಾರ್ಯಕ್ರಮ ವೀಕ್ಷಣೆ ಮಾಡ್ತೀರಂತೇಳಿ ಎಲ್ಲರಿಗೆ ನಿಮಗೆ ಎದ್ದು ಕಾಲು ಹಿಡ್ಕೊಳಕ್ ನನಗೆ ಸಮಯ ಅವಕಾಶ ಇಲ್ಲ. ನನ್ನ ಕೈಯಾಗಿರ್ತಕ್ಕಂಥ ಮಾಯಕ್ಕ ನಿಮ್ಮ ಕಾಲ ಅಂತ ತಿಳ್ಕೊಂಡು ಎಲ್ಲರಿಗೆ ಇಲ್ಲಿಂದ ಶರಣ ಮಾಡ್ತೀನಿ. ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ.
ಹೌದು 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 ಹೌದು.
ಅದಕ್ಕೆ ಈ ಎರಡೂ ಕಲಾ ತಂಡದವರು ಇಲ್ಲಿ ಹರದೇಶಿ ಮತ್ತು ನಾಗೇಶಿ ಅನ್ನುವಂಥ ಎರಡು ಕಲಾ ತಂಡ ನಾವು ಬರಮಾಡಿಕೊಂಡಿವಿ.
ಹಾ.
ಆ ಎರಡು ಕಲಾ ತಂಡ ಯಾವಂದ್ರೆ ಒಂದು ಗಂಡ ಹಾಡ್ತಕ್ಕಂಥ ಮೇಳ ಯಾವುದಂದ್ರೆ ಆ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಮುಖ್ಯ ಗಾಯಕರು ಬಸಮ್ಮಕ್ಕ ಅವರು.
ಹೌದು.
ಅದೇ ರೀತಿ ನಾಗೇಶಿ ಹಾಡ್ತಕ್ಕಂಥ ಹೆಣ್ಣು ಬೆಳೆಸ್ತಕ್ಕಂಥ ಕಲಾ ತಂಡ ಯಾವುದಂದ್ರೆ ಯಾವ ಗೋಕಾಕ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರ್ತಕ್ಕಂಥ ಕೌಜುಲ್ಗಿ ಗ್ರಾಮದ ಭಾಗ್ಯವಂತಿ ದೇವಿ ಗಾಯನ ಸಂಘ ಡೊಳ್ಳಿನ ಗಾಯನ ಸಂಘ ಮುಖ್ಯ ಗಾಯಕರು ವಿಠಲ್ ಅಣ್ಣಂದಿರ ಕೂಡ ಬಂದಿದ್ದಾರೆ.
ಹಾ. ಹಾ. ಹಾ ಹಾ. ಹಾ. ಹೌದು.
ಇವೆರಡೂ ಕಲಾ ತಂಡಕ್ಕೆ ನನ್ನ ಪರವಾಗಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ಈಗ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎರಡೂ ಕಲಾ ತಂಡಕ್ಕೆ ನನ್ನ ನಿರ್ಣಯಗಳ ಯಾವ ರೀತಿ ಅದಾವ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ.
ಹೌದು.
ಎರಡೂ ಕಲಾ ತಂಡಕ್ಕೆ ಈಗ ನಾ ಮೊದಲ ನಿರ್ಣಯವನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಿದ ನಂತರ ನಿಮ್ಮ ಅಬ್ಜೆಕ್ಷನ್ ಏನಿರ್ತಾವೋ ಆ ಮೇಲೆ ಎದ್ದು ನಿಂತು ಕೇಳಬಹುದು. ಒಪ್ಪಿಗೆನಾ? ಹಾಂ, ದಯವಿಟ್ಟು ರೆಕಾರ್ಡಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳ್ರಿ. ಎರಡೂ ಮೇಳದವರು 18 ಮಹಾಪುರಾಣಗಳಲ್ಲಿ ಹಾಡಬೇಕು, 18 ಮಹಾಪುರಾಣಗಳಲ್ಲಿ ಮಾತಾಡಬೇಕು, 18 ಮಹಾಪುರಾಣಗಳಲ್ಲಿ ಘರ್ಷಣೆ ಹಾಗೂ ಪ್ರಶ್ನೆಗಳನ್ನು ಮಾಡಬೇಕಾಗ್ತದ. ಆ 18 ಮಹಾಪುರಾಣಗಳು ಯಾವಾದ್ರು ಯಾವ ಹಂಗಾದ್ರ ಶಿವಪುರಾಣ, ಭವಿಷ್ಯ ಪುರಾಣ, ಪದ್ಮ ಪುರಾಣ, ಬ್ರಹ್ಮ ಪುರಾಣ, ನಾರದ ಅಥವಾ ನಾರದೀಯ ಪುರಾಣ, ವಿಷ್ಣು ಪುರಾಣ, ಲಿಂಗ ಪುರಾಣ, ಸ್ಕಂದ ಅಥವಾ ಸ್ಕಾಂದ ಪುರಾಣ, ವರ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಪುರಾಣ, ವಾಮನ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿ ಪುರಾಣ, ಗರುಡ ಪುರಾಣ, ಭಾಗವತ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಬ್ರಹ್ಮಾಂಡ ಪುರಾಣ. ಆ ಪುರಾಣದೊಳಗೆ ಮಹಾಪುರಾಣ ಅಂತಲೂ ಇರ್ತಾವು, ಪುರಾಣ ಅಂತಲೂ ಇರ್ತದ, ಯಾವುದಿದ್ರು ನಡೀತದ. ಹೌದಿಲ್ಲ? ಪ್ರಶ್ನೆ ಮಾಡಲು ಎಲ್ಲರೂ ಲೇಖಕರು ಬರೆದಿರತಕ್ಕಂಥ ಬುಕ್ಕಿಗಳಿಗೆ ಅವಕಾಶ ಅದ ಇವತ್ತಿನ ದಿನ. ಬೇರೆ ಬೇರೆ ಕನ್ನಡದೊಳಗೆ ಹೆಂಗೆ ಮಾಡ್ತಾರಂದ್ರೆ, ಆ ನಿರ್ದಿಷ್ಟವಾಗಿರ್ತಕ್ಕಂಥ ಲೇಖಕರ ಹೆಸರು ಹೇಳಿ ಅವ್ರು ಬರೆದಿರ್ತಕ್ಕಂಥ ಬುಕ್ಕಿನೊಳಗೆ ಅಷ್ಟೇ ಪ್ರಶ್ನೆಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಆದ್ರೆ ಇವತ್ತಿನ ದಿನ ಹಂಗಲ್ಲ, ಎಲ್ಲ ಲೇಖಕರು ಬರೆದಿರ್ತಕ್ಕಂಥ ಬುಕ್ಕಿನೊಳಗೆ ಪ್ರಶ್ನೆ ಮಾಡಲಿಕ್ಕೆ ನಮಗೆ ಜಾತ್ರಾ ಕಮಿಟಿಯವರು ಹೇಳಿದಾರ. ಅದೇ ಥರ ಮಾಡಿಸ್ರೆ ಅದೇ ಥರ ಮಾಡ್ಸಾಕತ್ತೀವಿ. ಪ್ರಶ್ನೆ ಮಾಡುವ ಬುಕ್ಗಳಿಗೆ ಕಡ್ಡಾಯವಾಗಿ ವೇದವ್ಯಾಸ ಇರಬಹುದು, ಇರದೇ ಇರಬಹುದು, ಬಾಗಿ ಇರಬಹುದು, ಇರದೇ ಇರಬಹುದು, ನನಗೆ ಹೇಳಿದ ಪ್ರಕಾರ. ಹಂಗೆ ಪ್ರಶ್ನೆಯು ಯಾವುದಾದರೂ, ಕ್ಷಮಿಸಬೇಕು, ಪ್ರಶ್ನೆಗಳನ್ನು ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ದವರೆಗೆ ಹಾಕಬೇಕು. ನಡುವೆ ಯಾವುದೇ ಚಿಹ್ನೆಗಳು ಬಂದರೂ ನಡೀತದ, ಬರದೇ ಇದ್ರೂ ನಡೀತದ. ಪ್ರಶ್ನೆಯು ಮೊದಲು ಪ್ರಾರಂಭ ಆಗಬೇಕಾದ್ರೆ ಯಾವುದಾದರೂ ಒಂದು ಶಬ್ದದಿಂದ ಪ್ರಾರಂಭ ಆಗಬೇಕು, ಅದು ಅಕ್ಷರದಿಂದ ಅಲ್ಲ. ಈ ಸ್ಥಳದಿಂದ ನದಿಯು ಈ ಅನ್ನುವಂಥದ್ದು ಮೊದಲು ಬಂತಂದ್ರೆ ಅದು ಶಬ್ದ ಆಗಂಗಿಲ್ಲ, ಅಕ್ಷರ ಆಗ್ತದ. ಮೊದಲು ಯಾವ್ದಾರ ಒಂದು ಶಬ್ದದಿಂದ ಪ್ರಾರಂಭ ಆಗಬೇಕು. ಅವನು ಹಾಗೆಯೇ ನಡೆಯುತ್ತಾ ಹೋದನು, ಇದು ಒಂದು ಶಬ್ದ ರೂಪವಾಗಿ ಪ್ರಾರಂಭವಾಗತಕ್ಕಂಥ ರೀತಿ. ಹಂಗ ಪ್ರಶ್ನೆಯು ಯಾವುದಾದರೂ ಒಂದು ಶಬ್ದದಿಂದ ಪ್ರಾರಂಭವಾಗಬೇಕು, ಅಕ್ಷರದಿಂದಲ್ಲ. ನಡುವೆ ಎಲ್ಲಾದರೂ ಒಂದು ಹೆಸರು ಇರಬೇಕು, ಒಂದು ಪ್ರಶ್ನೆಯೊಳಗೆ ಒಂದೇ ಹೆಸರು ಇರಬೇಕು. ಅದು ಗಂಡಿನ ಹೆಸರು ಇತ್ತಂದ್ರೆ ಯಾವನು ಅಂತೇಳಿ ಅಡಕ ಮಾಡಬೇಕು, ಹೆಣ್ಣಿನ ಹೆಸರು ಇತ್ತಂದ್ರೆ ಯಾವಳು ಅಂತ ಅಡಕ ಮಾಡಬೇಕು, ಅಡಕನ್ನು ಮಾಡಬೇಕು. ಫಸ್ಟ ಲಾಸ್ಟ್ ಹೆಂಗಿರ್ಬೇಕಂದ್ರೆ ಕ್ಲಿಯರ್ ಇರಬೇಕು. ಪುರಾಣದಾಗ ಹೆಂಗೈತಿ ಹಂಗೆ ಕ್ಲಿಯರ್ ಆಗಿ ಬರಿಬೇಕು, ಅಡಕ ಮಾಡಬಾರ್ದು. ಇದಲ್ಲದೆ ನಡುವೆ ಎರಡು ಶಬ್ದಗಳಿಗೆ ಅಕ್ಷರ ಸಹಿತ ಅಡಕಿರಬೇಕು. ಒಂದು ಪ್ರಶ್ನೆಯ ಒಳಗೆ ಒಟ್ಟು ಮೂರು ಅಡಕ ಆಗಬೇಕು. ಒಂದು ಯಾವನು ಯಾವಳಾಗಬೇಕು, ಎರಡು ಅಕ್ಷರ ಸಹಿತ ಎರಡು ಅಡಕ ಆಗಬೇಕು. ಪ್ರಶ್ನೆಗಳನ್ನ ಹೆಣ್ಣಿನ ಹೆಸರನ್ನಿಟ್ಟು ಮೂರು ಹಾಗೂ ಗಂಡಿನ ಹೆಸರನ್ನಿಟ್ಟು ಮೂರು, ಒಟ್ಟು 6 ಪ್ರಶ್ನೆಗಳನ್ನ ಮಾಡಬೇಕು. ತಲಾ ಎರಡೆರಡು ಪ್ರತಿ ಅಂತ ತಾವು ಚೀಟಿಯನ್ನು ತಯಾರು ಮಾಡಿ ಸಹಿ ಮಾಡಿ ಕೊಡಬೇಕು. ಪ್ರಶ್ನೆಗಳನ್ನ ಒಂದು ಬುಕ್ಕಿಗೆ ಒಂದರಂತೆ ಮಾಡಬೇಕು. ಬುಕ್ಕಿಗೆ ಒಂದು ಪ್ರಶ್ನೆಯನ್ನ ಮಾಡಬೇಕು. ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಬಿಡಿಸಿದ್ರಂದ್ರ ಒಂದು ಪಾಯಿಂಟ್ ಕೊಡ್ತೀವಿ. ಅಕಸ್ಮಾತ್ ಪ್ರಶ್ನೆಯನ್ನು ತಪ್ಪು ಹಾಕಿದ್ರಂದ್ರ ಅಪೋಸಿಟ್ ತಂಡಕ್ಕೆ ಒಂದು ಪಾಯಿಂಟ್ ಕೊಡ್ತೀವಿ. ಅಕಸ್ಮಾತ್ ತಪ್ಪು ಹಾಕಿದಕ್ಕೂ ಅಪೋಸಿಟ್ ತಂಡದವ್ರು ಉತ್ತರ ಕೊಟ್ಟಿದ್ರಂದ್ರ ಉತ್ತರ ಕೊಟ್ಟಿದ್ದಕ್ಕೆ ಒಂದು ಪಾಯಿಂಟ್, ತಪ್ಪು ಹಾಕಿದಕ್ಕೆ ಒಂದು ಪಾಯಿಂಟ್, 1 + 1 2 ಪಾಯಿಂಟನ್ನು ಕೊಡ್ತೀವಿ. ಪುರಾಣಗಳ ಹೆಸರು ಹೆಂಗಿರಬೇಕಂದ್ರೆ ಬುಕ್ಕಿನ ಮ್ಯಾಲ ಮುಖಪುಟದ ಮ್ಯಾಲ ನೇರವಾಗಿ ಹೆಸರಿರಬೇಕು. ಎಕ್ಸಾಂಪಲ್ ಈಗ ಶ್ರೀ ಮತ್ಸ್ಯ ಮಹಾಪುರಾಣ ಅಥವಾ ಮತ್ಸ್ಯ ಪುರಾಣ, ಶ್ರೀ ವಿಷ್ಣು ಪುರಾಣ, ಶ್ರೀ ಭಾಗವತ ಮಹಾಪುರಾಣ ಅಥವಾ ಭಾಗವತ ಪುರಾಣ. ಈಗ ಕೆಲವೊಂದಿಷ್ಟು ಭಾಗವತ ಪುರಾಣ ಹೇಳಿವೆ ಈಗ ನಾವು. ಅದರ ಹಿಂದೆ ಭಾಗವತ ಪುರಾಣ ಹಿಂದೆ ಶ್ರೀಮದ್ ಅಂತ ಇರ್ತದೆ. ಆ ಶ್ರೀಮದ್ ಭಾಗವತ ಅಂತ ತಂದು ಹಚ್ಚಿ ನಡೆಯಂಗಿಲ್ಲ. ನೇರವಾಗಿ ಮೊದಲ ಪುರಾಣದ ಹೆಸರು ಬರಬೇಕು. ಈಗ ವಿಷ್ಣು ಪುರಾಣ ಅಂತ ಇರ್ತದ. ವಿಷ್ಣು ಪುರಾಣಕ್ಕೆ ಈಗ ಆ ಕೆಲವೊಂದು ಸ್ಟೇಜಿಗೆ ಒಂದೊಂದು ಬುಕ್ ನಡೆಸ್ತಿರ್ತಾರೋ, ಆದ್ರೆ ಆ ಕರಿಗಿರಿ ವಿಷ್ಣು ಅಂತೇಳಿ ಬರ್ತದೆ. ಕರಿಗಿರಿ ವಿಷ್ಣು, ಕರಿಗಿರಿ ಅನ್ನುವಂಥದ್ದು ಮೊದಲು ಬರುವಂಗಿಲ್ಲ. ಮುಂದೆ ನೀವು ಆ ಪುರಾಣದ ಹೆಸರು ಮುಂದೆ ಬೇಕಾದ ಬರಲಿ ನಡೀತದೆ. ಪುರಾಣದ ಹೆಸರು ಮುಂದೆ ನೀವು ಈಗ ಆ ಕಾಶಿ ಖಂಡ, ಆ ಸಹ್ಯಾದ್ರಿ ಖಂಡ, ಆ ಖಂಡ ಯಾವುದು ಕಂಚಿ ಮಹಾತ್ಮೆ, ಈ ರೀತಿ ಬೇಕಾದ ಬರಲಿ, ಮುಂದೆ ಬರಲಿ ಅವ. ಆದ್ರೆ ಮೊದಲ ಪುರಾಣ ಹೆಸರೇ ಇರಬೇಕು. ಪುರಾಣ ಹೆಸರು ಮುಂದೆ ಬೇಕಾದ ಬಂದರು ನಾವು ಪುರಾಣಗಳನ್ನು ನಡೆಸ್ತೀವಿ. ಮುಂದೆ ಬ್ರಹ್ಮಾಂಡ, ಕ್ಷಮಿಸಬೇಕು, ಬ್ಲೇಡ್ ಅಥವಾ ಕಪ್ಪು ಪೆನ್ ಬಳಸಿ ಪ್ರಶ್ನೆಗಳನ್ನು ಹಾಕಿದ್ರ, ಬ್ಲೇಡ್ ತಗೊಂಡ ಕಾಮ ಕೆತ್ತಿ ಫುಲ್ ಪಾಯಿಂಟ್ ಮಾಡಿದ್ದ ಕಂಡು ಬಂದ್ರೆ, ಫುಲ್ ಪಾಯಿಂಟ್ ಇದ್ದಿದ್ದನ್ನ ಕಪ್ಪು ಪೆನ್ ಬೆಳೆಸಿ ಕಾಮ ಮಾಡಿ ಪ್ರಶ್ನೆ ಹಾಕಿದ್ದು ಕಂಡು ಬಂತಂದ್ರೆ, ಅಲ್ಲಿ ಬೆಳಗಿನ ಜಾವಕ್ಕೆ ಕಮಿಟಿ ಅವರು ಏನು ನಿರ್ಣಯ ತಗೋತಾರ ಅದಕ್ಕೆ ತಾವುಗಳು ಬದ್ಧರಾಗಿರ್ಬೇಕಾಗ್ತದ, ಅದರ ಜವಾಬ್ದಾರಿ ತಮಗಿರ್ತದ. ಅವಾಚ್ಯ ಶಬ್ದಗಳನ್ನು ದಯಮಾಡಿ ಎರಡೂ ಕಲಾ ತಂಡದವ್ರು ಮಾತಾಡಬೇಡ್ರಿ. ಯಾಕಂತಂದ್ರೆ ಎರಡೂ ಕಲಾ ತಂಡ ನಮ್ಮ ಗ್ರಾಮಕ್ಕೆ ನಮ್ಮ ಪಟ್ಟಣಕ್ಕೆ ಬಂದಿರತಕ್ಕಂಥ ಎಂಥ ಕಲಾ ತಂಡ ಅಂದ್ರೆ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕೆಂಪು ನಿಶಾನೆ ಹಚ್ಚಿ ಮೆರೆದಿರತಕ್ಕಂತಹ ಗಡಿಗಳದಾವ. ಈಗ ಇವೆರಡೂ ಕಲಾ ತಂಡಗಳನ್ನು ನಾನು ಮೊಟ್ಟ ಮೊದಲನೇ ಬಾರಿ ನೋಡಾಕತ್ತಿದ್ದೆ. ಇವೆರಡೂ ಕಲಾ ತಂಡಕ್ಕೆ ಹಾಡಿಕೆ ಕೂಡಿದ್ದೆ. ಈ ಹಿಂದೆ ಒಂದು ಸಾರಿ ಒಡರಟ್ಟೆ ಕೂಡಿತ್ತು, ಎಷ್ಟೋ ಪ್ರೇಕ್ಷಕರು ಬಂದಿದ್ರು ನೋಡ್ಬೇಕಂತೇಳಿ. ಯಾಕಂತಂದ್ರೆ ಸುಲ್ತಾನ್ಪುರ್ ಬಸಮ್ಮ, ಕೌಜಲ್ಗಿ ವಿಠಲನ ಅಂತಂದ್ರೆ ಅವೆರಡೂ ಮ್ಯಾಳ ಹೆಂಗಂದ್ರ ಅದೇನದ ಗಿಂಡಿ ಕನಲ್ ಅನ್ನುವಂಗೆ ದಡಲ್ಲ ಬಡಲ್ಲ ಮಾಡ್ತಾ ಹಾಡಿಕೆ ಮಾಡ್ತಕ್ಕಂಥ ಎರಡು ಕಲಾ ತಂಡಗಳ, ಎರಡು ಸುಪ್ರಸಿದ್ಧ ಮೇಳಗಳ. ಆ ಮೇಳಗಳಿಗೆ ಕೆಟ್ಟ ಹೆಸರು ಬರಬಾರದು, ಬರಲಾರ್ದಂಗ ಕಾರ್ಯಕ್ರಮ ಮಾಡ್ತೀರಿ ಅನ್ನುವಂಥ ನಂಬಿಕೆ ಐತಂತೇಳಿ ನಮ್ಮ ಬೀರಪ್ಪನ ಗುಡುಗುಡಿ ಅವರು ಸಹಿತ ಅಡ್ವಾನ್ಸ್ ಯೂಟ್ಯೂಬ್ ಚಾನಲ್ದಾಗ ಹೇಳಿಬಿಟ್ಟಾರ.
ಅದ ಒಂದು ನಂಬಿಕೆಯನ್ನ ಎರಡೂ ಕಲಾ ತಂಡದವರು ಉಳಿಸ್ಕೊಂಡು ಹೋಗ್ಬೇಕು. ನಿಮ್ಮ ಅಬ್ಜೆಕ್ಷನ್ ಇದ್ರೆ ನೀವು ಮಾಡ್ರಿ. ಈಗ ಅದಕ್ಕೆ ನಾವು ಮುಂದೆ ಏನು ಕಮಿಟಿ ಅವ್ರ ಜೊತೆ ನಾವು ಮಾತಾಡ್ಕೊಂಡು ನಾವೇನು ನಿರ್ಣಯ ತಗೋತೀವಿ, ಏನು ಡಿಸಿಷನ್ ತಗೋತೀವಿ, ಅದಕ್ಕೆ ನಾವು ತಪ್ಪನ್ನಂಗಿಲ್ಲ. ಒಟ್ಟು ದಯಮಾಡಿ ಯಾರೂ ಕೂಡ ಅವಾಚ್ಯ ಶಬ್ದಗಳನ್ನ ಬಳಸಬೇಡ್ರಿ. ಯಾಕಂದ್ರೆ ಪುರಾಣದಾಗ ಕೆಟ್ಟದ್ದು ಬರದಾರ, ಚಲೋದು ಬರದಾರ. ಈಗ ನಾವು ಊಟ ಮಾಡ್ಬೇಕಾದ್ರೆ ಒಂದು ಕೆಟ್ಟದ ಎಡಿನೂ ತಂದಿಡ್ತೀನಿ, ಒಂದು ಚಲೋ ಎಡಿನೂ ತಂದಿಡ್ತೇನೋ. ಚಲೋ ಎಡಿ ತಿಂತೀವಿ ಹೊರತಾಗಿ ಕೆಟ್ಟ ಎಡಿ ತಿನ್ನಂಗಿಲ್ಲ. ದಯಮಾಡಿ ತಾವುಗಳು ಕೂಡ ಒಳ್ಳೆಯದನ್ನು ಸ್ವೀಕಾರ ಮಾಡ್ರಿ ಅನ್ನುವಂಥ ಮಾತನ್ನು, ಒಳ್ಳೆಯದನ್ನು ಈ ಜನರಿಗೆ ಬಿತ್ತನೆ ಮಾಡ್ರಿ ಅನ್ನುವಂಥ ಮಾತನ್ನು ಎರಡೂ ಕಲಾ ತಂಡಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ, ಇಲ್ಲಿ ಆ ಮುಖಪುಟ ಕೆಲವೊಂದಿಷ್ಟು ಬುಕ್ಕಿಗೆ ಜೆರಾಕ್ಸ್ ಹಚ್ಚಿರ್ತಕ್ಕಂಥದ್ದು ಕಂಡು ಬಂತಂದ್ರೆ ಆ ಬುಕ್ಕನ್ನು ಕ್ಯಾನ್ಸಲ್ ಮಾಡಬೇಕಾಗ್ತದೆ. ದಯಮಾಡಿ ಮುಖಪುಟ ಏನಾರ ಜೆರಾಕ್ಸ್ ಹಚ್ಚಿರ್ತಕ್ಕಂಥದ್ದು ಕಂಡು ಬಂದ್ರೆ ಅದನ್ನು ನಾವು ಕ್ಯಾನ್ಸಲ್ ಮಾಡ್ತೀವಿ. ಮುಂದೆ ಹೆಸರು ಏನು ಇಟ್ಟಿರ್ತೀರಿ ನೋಡು, ನೇರವಾಗಿ ಹೆಸರಿರಲಿ. ಯಾಕಂದ್ರೆ ಹೆಸರು ನಮಗೆ ಸಂಶಯ ಬಂತಂದ್ರೆ ಅದಕ್ಕೆ ಸಂಬಂಧ ಹಚ್ಚಿಕೊಟ್ರೆ ಪರವಾಗಿಲ್ಲ, ಸಂಬಂಧ ಹಚ್ಚಿಕೊಡ್ಲಿಲ್ಲ ಅಂತಂದ್ರೆ ಆ ಪ್ರಶ್ನೆ ತಪ್ಪಂತ ಕನ್ಸಿಡರ್ ಮಾಡುವಂಥ ವ್ಯವಸ್ಥೆ ಆಗ್ತದೆ. ದಯಮಾಡಿ ತಾವು ಜಾಗ್ರತೆಯಿಂದ ಪ್ರಶ್ನೆಗಳಿಗೆ ಮಾಡಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತೇನೆ. ಇಲ್ಲಿ ನಮ್ಮ ಜಾತ್ರಾ ಕಮಿಟಿಯವರ ಹತ್ತಿರ ನಾವು ಮಾತಾಡ್ಕೊಂಡಾಗ ಬೆಳಗಿನ ಜಾವ ಎಷ್ಟು ಗಂಟೆ ಮಟ್ಟ ಸಮಯ ಕೊಡುನು ಉತ್ತರ ಹುಡುಕಾಡ್ಲಿಕ್ಕೆ ಅನ್ನುವಂಥ ಸಂದರ್ಭ ಕೇಳಿದಾಗ 5 ಗಂಟೆಗೆ ಕೊಡ್ರಿ ಅನ್ನುವಂಥ ಮಾತನ್ನು ಹೇಳ್ಯಾರ. 5 ಗಂಟೆ ಮಟ್ಟ ನಿಮಗೆ ಉತ್ತರ ಹುಡುಕಾಡ್ಲಿಕ್ಕೆ ಸಮಯ ಅವಕಾಶವನ್ನು ಕೊಟ್ಟಿರ್ತೀವಿ. ಈಗ ತಮಗೇನಾದರೂ ಸಂಶಯ ಇದ್ರೆ ಎರಡೂ ಕಲಾ ತಂಡದವರು ಎದ್ದು ನಿಂತು ಕೇಳಬಹುದು. ಇನ್ನೊಂದು ಏನಂದ್ರೆ ಇಲ್ಲಿ ಈ ಎರಡೂ ಕಲಾ ತಂಡಕ್ಕೆ ಒಂದು 5 ಫೂಟಿನ ಡಾಲ್ ತಂದಿಟ್ಟಾರ. 5 ಫೂಟಿನ ಡಾಲ್ ತಂದಿಟ್ಟಾರ. 5 ಫೂಟಿನ ಡಾಲ್ ತಂದಿಟ್ಟಾಗ ಅದು ಗುಡಿಯಾಗ ಐತಿ, ಇಲ್ಲೇನಿಲ್ಲ. ನೀ ಸಮಾಧಾನ ಮಾಡ್ಕೊಂಡು ಸ್ವಲ್ಪ ಇಟ್ಯಾಕೆ ತ್ರಾಸ ಮಾಡ್ಕೊಳತಿ ಏನ? ಅದು ಗುಡಿಯಾಗ ಐತಿ. ಬೆಳಗ್ಗೆ ಯಾರು ಗೆಲ್ತಾರ ಅವ್ರಿಗೆ ಕೊಡ್ತವು. ಮುಂದೆ ಏನಪ್ಪ ಅಂದ್ರೆ ನಮಗೆ ಬಂಡರ ಕೊಡ್ಬೇಕಂತಂದ್ರೆ ಈಗ ವೇದವ್ಯಾಸ ಇರಬೇಕು, ಬಾಗಿರ್ಬೇಕು. ವೇದವ್ಯಾಸ ಇದ್ರು ಬಂತು, ಇರದೇ ಇದ್ರು ಬಂತು, ಬಾಗಿದ್ರು ಬಂತು, ಇರದೇ ಇದ್ರು ಬಂತು. ಮತ್ತು ಚಾಟ್ ಬಂದ, ಫೋನ್ ಬಂದ ಅಂಥೇಳಿ ನಮಗೆ ಭಂಡಾರವನ್ನು ಕೊಟ್ಟಾರ. ಈಗ ನಿಮಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಕೊಟ್ಟಾರ, ನಿಮಗೆ ಏನು ಸಂಶಯ ಅದ, ಎರಡೂ ಕಲಾ ತಂಡದವರು ವ್ಯಕ್ತಪಡಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ಅದಕ್ಕೆ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ ಸಲ್ಲಿಸಿ, ಯಾವ ರಾಯಬಾಗ್ ಗ್ರಾಮದ ಮಾಯಮ್ಮದೇವಿ ಕಮಿಟಿ ಹಿರಿಯರು ನಮಗೆ ಹಾಡಿಕೆ ಬರ್ರಿ ಅಂತ ಫೋನ್ ಹಚ್ಚಿರ. ಅಂದ್ರೆ ಭಾಳೆಲ್ಲ ಮಾತಾಡೋದು ಬೇಡ, ಒಂದೇ ಮಾತನ್ನ ಮುಗಿಸ್ಬಿಡ್ತೀನಿ. ಯಾಕಂದ್ರೆ ಮೊದಲ ಟೈಮ್ ಬೆಳಗೈತಿ. ನೀವು ಹೇಳಿರ್ತಕ್ಕಂಥ ವಿಷಯ ಎಲ್ಲ ಸರಿ ಐತಿ, ಆದ್ರೆ ಪ್ರಶ್ನೆ ಮಾಡ್ತಕ್ಕಂಥ ಬುಕ್ಕಿಗೆ ವೇದವ್ಯಾಸ ಭಾಗ ಇರಬೇಕು, ಫುಲ್ ಪಾಯಿಂಟ್ ತಿಂದ್ರೆ ಫುಲ್ ಪಾಯಿಂಟ್ ಪ್ರಶ್ನೆ ಇರಬೇಕು, ಹೆಣ್ಣಿನ ಹೆಸರಿಟ್ಟು ಪ್ರಶ್ನೆ ಮಾಡಬೇಕು ಅಂತಕ್ಕಂಥ ರೂಲ್ಸ್ ನಮಗೆ ಹೇಳ್ಯಾರು. ನೀವು ಸುಳ್ಳು ಅಂದ್ರೆ ನಮ್ಮ ಕಡೆ ರೆಕಾರ್ಡಿಂಗ್ ಐತಿ, ನಾವು ಕೊಡ್ತೀವಿ.
ನಿಮ್ಮದ್ರಿ?
ಹೌದು ಹೌದು. ಅದಕ್ಕೆ ಯಾಕಂತ ಕೇಳಿದ್ರೆ ಈ ರಾಯಬಾಗ ಊರಿಗೆ ಬರ್ಲಾಕ ಇದೇ ನಾ ಹೊಸದಾಗಿ ಏನು ಬಂದಿಲ್ಲ. ಈ ಮಾಯಕ್ಕ ದೇವಿ ಜಾತ್ರೆಗೆ ಬರಾಕ 7ರಿಂದ 8 ವರ್ಷ ತಾಯಿ ಸೇವನ್ನ ನಾ ಮಾಡ್ಕೋತ ಬಂದದ್ದಾಗ್ಯದ. ಯಾಕಂದ್ರೆ ಈ ವರ್ಷ ಕೂಡ ನಮ್ಮ ಅಣ್ಣಂದಿರು ಫೋನ್ ಹಚ್ಚಿ ಕಾರ್ಯಕ್ರಮಕ್ಕೆ ಬರಬೇಕು ತಂಗಿ ಅಂತ ಹೇಳಿದಾಗ ಆಯ್ತು ಅಣ್ಣ ಅಂತಂದೆ. ಅವಾಗ ಅವ್ರು ಹೇಳಿದ್ರು ಏನಪ್ಪ ಅಂತಂದ್ರೆ 5 ಪುಟ್ಟಿನ ಡಾಲ್ ಇಡ್ತವಕ್ಕ ಕಾರ್ಯಕ್ರಮ ಬರ್ಬೇಕಂದ್ರು. ಅವಾಗ ನನಗೊಂದು ರೂಲ್ಸ್ ಹೇಳ್ರಿ ಅವರು, ಎಲ್ಲ 18ಕ್ಕೆ ಸಂಬಂಧಪಟ್ಟಿದ್ದ ಬುಕ್ ಎಲ್ಲ ನಡೀತಾವು. ಆ ಪುರಾಣಕ್ಕೆ ವೇದವ್ಯಾಸ ಇರಲಿ ಬೇಕಾದ್ರೆ ಬಿಡ್ಲಿ, ಬಾಗಿರ್ಲಿ ಬೇಕಾದ್ರೆ ಬಿಡ್ಲಿ, 18 ಸಂಬಂಧಪಟ್ಟದ್ದು ಎಲ್ಲ ಬುಕ್ ನಡೆಸ್ತಾವು. ನಿಮ್ಮ ಹತ್ಯಾಕ ಎಷ್ಟು ಬುಕ್ ಅದಾವ ನೋಡು, ಅಟ್ಟು ಎಲ್ಲ ಬುಕ್ ತೊಗೊಂಬಂದು ನಮ್ಮ ಇವತ್ತು ಕಾರ್ಯಕ್ರಮ ಮಾಡ್ಬೇಕಂದಾರ. ನನಗೆ ಹಿಂಗೆ ಹೇಳಿ ಬಂಡ್ರು ಕೊಟ್ಟಾರು, ನನ್ನ ಕಣ್ಣು ರೆಕಾರ್ಡ್ ಐತಿ.
ಇಲ್ಲಿ ಹೆಂಗದ ಅಂದ್ರೆ ದಯಮಾಡಿ ಯಾರೂ ಕೂಡ ಗದ್ದಲ ಮಾಡ್ತಕ್ಕದ್ದಿಲ್ಲ ಇದ್ರೊಳಗೆ. ಇಲ್ಲಿ ನಾವು ಎರಡೂ ಕಲಾ ತಂಡಕ್ಕೆ ತಪ್ಪನ್ನಾಕ ಬರಂಗಿಲ್ಲ, ಎರಡೂ ಕಲಾ ತಂಡಕ್ಕೆ ನಾವು ತಪ್ಪನ್ನಾಕ ಬರೋದಿಲ್ಲ. ಯಾಕಂತಂದ್ರೆ ಅವ್ರ ಕಡೆನೂ ರೆಕಾರ್ಡಿಂಗ್ ಅದ, ಇವ್ರ ಕಡೆನೂ ರೆಕಾರ್ಡಿಂಗ್ ಅದ, ನನಗೆ ಹೇಳಿದ ನನ್ನ ಕಡೆನೂ ರೆಕಾರ್ಡಿಂಗ್ ಅದ. ನಾ ಬಂದ ತಕ್ಷಣ ಕಮಿಟಿ ಅವರ ಫೋನ್ ತಗೊಂಡು ಮೂರು ಮಂದಿ ರೆಕಾರ್ಡ್ ಹೊಳ್ಳಿ ರಿಪೀಟ್ ಹಚ್ಚಿ ಕೇಳೀನಿ ನಾನು. ಕಮಿಟಿ ಅವರ ಪುರಾಣ ತಗೊಂಡ ವಿಠಲನ ಹೆಂಗೆ ಹೇಳ್ಯಾನಲ್ಲ ಹಂಗ ಅದ್ರೊಳಗೈತಿ, ಬಸಮಕ್ಕ ಹೆಂಗೆ ಹೇಳ ಹಂಗ ಅದ್ರೊಳಗೈತಿ, ನಾ ಹೆಂಗೆ ಹೇಳೀನಿ ಹಂಗ ಅದ್ರೊಳಗೈತಿ. ಇಲ್ಲಿ ತಪ್ಪ ಎರಡೂ ಕಲಾ ತಂಡದಲ್ಲ, ನಮ್ಮ ಕಮಿಟಿ ಅವರ ಪಾಪ ಅವ್ರಿಗೆ ಗೊತ್ತಾಗಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ. ಅದಕ್ಕೆ ಈಗ ಏನಪ್ಪ ಅಂತಂದ್ರೆ ನನಗೆ ಹೇಳಿದ ಪ್ರಕಾರ ನಾನು ರೂಲ್ಸ್ ಹೇಳೀನಿ. ಅದಕ್ಕೆ ಜಾತ್ರಾ ಕಮಿಟಿ ಅವರು ಇದನ್ನು ಸ್ವಲ್ಪ ವಿಚಾರ ಮಾಡಿಕೊಂಡು ಎರಡೂ ಕಲಾ ತಂಡಕ್ಕೆ ಒಂದು ದಾರಿ ಹಾಕಿ ಕೊಟ್ಟಿವಂದ್ರೆ, ಯಾಕಂದ್ರೆ ಹಿಂದೂ ಪಾಪ ಬಾಯ್ ಮಾಡಿ ಹೋಗ್ಯಾರ, ಈಗೂ ಅದಾಗಬಾರದು. ಹೊತ್ತೊಂಡು ತನ ಇಷ್ಟೆಲ್ಲ ದೂರದಿಂದ ಪ್ರೇಕ್ಷಕರು ಬಂದಾರು, ಅವರ ಆಶಯಕ್ಕೆ ತಣ್ಣೀರು ಎರಚುವಂಥ ಕೆಲಸ ನಾವು ನೀವುಗಳೆಲ್ಲರೂ ಕೂಡ್ಕೊಂಡು ಮಾಡಬಾರ್ದು. ಅದಕ್ಕೆ ಎರಡೂ ಕಲಾ ತಂಡಕ್ಕೆ ಒಂದು ದಾರಿಯನ್ನು ಹಾಕಿ ಕೊಡಬೇಕಂತೇಳಿ ಜಾತ್ರಾ ಕಮಿಟಿ ಅವ್ರ ಜೊತೆ ನಾವು ಮಾತಾಡ್ಕೋತನೋ. ಆಮೇಲೆ ಏನು ಡಿಸಿಷನ್ ಅನ್ನುವಂಥದ್ದನ್ನು ತಮಗೆ ಬಂದ ಪೆತ್ತರಿಸ್ತಾನೆ. ಇನ್ನೂ ಏನಾದರೂ ಜನ ನಿಮ್ಮ ಸಂಶಯ ಇದ್ರೆ ಹೇಳ್ಬೋದು. ಮತ್ತು ಇನ್ನೂ ಒಂದು ಏನಪ್ಪ ಅಂದ್ರೆ, ಈಗ ಹೆಸರಿಟ್ಟ ಪ್ರಶ್ನೆ ಮಾಡಿಸ್ಬೇಕಂತೇಳಿ ವಿಠಲನವ್ರು ಹೇಳ್ಯಾರ ಅಂತೇಳಿ ಅವ್ರು ಹೇಳಿದ ಕರೆಯದ. ನಂದು ಹೆಂಗದಪ್ಪ ಅಂತಂದ್ರೆ, ನಾ 2 ವರ್ಷ ಆತ ಬರೋ ದೀಪಾವಳಿಗೆ ನಾ ನಡಕ್ಕಿಟ್ಟ ಹೆಸರು, ನಡಕ್ಕೆ ಹೆಸರಿಟ್ಟನ ಅದನ್ನು ಯಾವನ ಯಾವಳ ಮಾಡಿಸ್ಕೊಂತನ ಬಂದೀನಿ. ಸಾದಾ ಕಾರ್ಯಕ್ರಮಕ್ಕಾರ ಅದನ್ನು ಮಾಡಿಸಿದ್ದೀನಿ, ಡಾಲ್ ಕಾರ್ಯಕ್ರಮಕ್ಕಾರ ಅದನ್ನು ಮಾಡಿಸಿದ್ದೀನಿ, ಈಗೂ ಅದನ್ನು ಮಾಡಿಸ್ಬೇಕಂತೇಳಿ ನಾನು ರೂಲ್ಸ್ ಕಮಿಟಿ ಅವ್ರ ಮೇಲೆ ಮಾತಾಡ್ಕೊಂಡು ಬರ್ಕೊಂಡು ಬಂದೀನಿ. ಇಷ್ಟು ನಾನು
ಇನ್ನೊಂದು ವಿಚಾರ ರೀ, ನಮಗೆ ಹಾಡಿಕೆ ಕೊಡೋದ್ ಮುಂದೆ ಮುಂಚೆ ರಾಜಾಪುರ ರಾಮನ್ ಮಾಸ್ತರ್ ಕಮಿಟಿಗೆ ಅದಾರ ಅಂತ ಹೇಳಿರಿ. ಒಂದು ವಾರ ಬಿಟ್ಟು ಅದು ನಾನಾಗೆ ಕೇಳಿದಾಗ ಒಂದು ವಾರ ಬಿಟ್ಟ ಇಲ್ಲ ಕಮಿಟಿ ನಾವು ಬೋಚಬಾಳ್ ಸಿದ್ದಪ್ಪ ಮಾಸ್ತರ್ ಹೇಳಿವಂತೆ, ಸೌದತ್ತಿ ಅವ್ರಿಗೆ ಹೇಳಿವಂತಂದ್ರೆ ಅವ್ರು ಸೌದತ್ತಿಯಾಗ ಯಾರು ಕಮಿಟಿ ಮಾಡೋದಿಲ್ಲ ಅಂತ ನಮಗೆ ನಿಮ್ಮ ಹೆಸರು ಗೊತ್ತಾತು, ಗೊತ್ತಾಗಂತಲೇ ಅವ್ರಿಗೆ ಕೇಳಿದೀವಿ ನಾವು. ಇಲ್ರಿ ಅವ್ರು ಕಮಿಟಿ ಮಾಡೋದಾರ ನಡಕ್ಕೆ ಹೆಸರು ಇರುವಂಗೆ ಮಾಡ್ತಾರೋ, ಅವಾಗ ಅಲ್ಲಿ ಬಂದು ಜಗಳಾಡ್ದಾಗಬಾರ್ದು, ಇದು ಹಿಂದೂ ಹಿಂಗಾಗೈತಿ ಮೊದ್ಲ ಜಗಳಾಡಿ ಹೋಗ್ತಾರಂತ ಹೆಸರು ಕೆಡತ್ತಾವು, ಅಲ್ಲಿ ಬಂದು ಹಂಗಾಗ್ಬಾರ್ದು, ನಡಕ್ಕೆ ಹೆಸರಿಟ್ಟು ಪ್ರಶ್ನೆ ಮಾಡಿಸ್ತಾರ ಅವ್ರು.
ಅಲ್ಲಿ ಬಂದು ನಮಗೆ ಅವ್ರಿಗೆ ಜಗಳ ಹಚ್ಚಬೇಡ್ರಿ. ನಿಮಗೆ ತಿಳಿಲಿಕ್ಕಂದ್ರೆ ಇನ್ನ ಅವ್ರಿಗೆ ಲೈನ್ ಕೊಡ್ರಿ, ನಾ ಈಗ ಮಾತಾಡ್ತೀನಿ ಅವ್ರ ಜೋಡಿ, ಹಿಂಗೆ ಕರಾರ್ ಮಾಡಿ ಹಿಡಿದಿವ್ರಿ ಅಂತ ಚರ್ಚೆ ಮಾತಾಡ್ತೀನಿ ಅಂದ ಕಾಲಕ್ಕೆ ಅವ್ರು ನಂಗೆ ಲೈನು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ನಿಮ್ಮ ರೆಕಾರ್ಡಿಂಗ್ದಾಗ ಹೆಂಗೈತೆ ಹಂಗೆ ನಾವು ಕಮಿಟಿ ನಡೆಸ್ತೀವಿ ಅಂತೇಳಿ ನಮ್ಮನ್ನು ಕರೆಸ್ಯಾರ. ಇಷ್ಟ ವಿಚಾರ.
ನಿಮ್ಮದು ನೀವು ಹೇಳಿದ್ರಿ ಪಾಪ, ನಿಮ್ಮದು ತಪ್ಪನ್ನಕ್ಕೆ ಬರಂಗಿಲ್ಲ, ಅವ್ರದ್ದು ಅವ್ರು ಹೇಳ್ಯಾರ, ಅವ್ರದ್ದು ತಪ್ಪನ್ನಕ್ಕೆ ಬರಂಗಿಲ್ಲ. ಈಗ ಕಮಿಟಿ ಅವರು ಸ್ವಲ್ಪ ತಿಳಿಲಾರಕ್ಕೆ ಅವ್ರ ಕಡೆ ಚೂಕುಳಿಸ್ಕೊಂಡಾರು, ಅದಕ್ಕೆ ಏನಾರ ಒಂದು ಮಾಡಿ ಸರಿ ಮಾಡಿ ಕಾರ್ಯಕ್ರಮ ಚಂದ ಆಗುವಂಗೆ ಮಾಡೋನು. ಈಗ ಸುಲ್ತಾನ್ಪುರದವರು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡ್ರಿ. ಒಂದು ಪದ್ಯ ಮುಗಿದ್ರೊಳಗಾಗಿ ಅದನ್ನ ಏನು ಅನ್ನೋದನ್ನು ಡಿಸಿಷನ್ ಮಾಡ್ಕೊಂಡು ಬಂದು ಎರಡು ಕಲ್ಲ ತಂಡಕ್ಕೆ ನಾವು ನಿರ್ಣಯ ಕೊಡ್ತೀವಿ.
Hello hello hello.